ಹಾಯ್, ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾನು ಏನು ಮಾಡ್ತಾಯಿದ್ದೀನಿ, ಎಲ್ಲಿ ಹೊರಗಡೆ ಹೋಗಿಲ್ಲ. ಸೊ ಮಳೆ ಮೋಡ ಎಲ್ಲ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲೇ ನಿಮಗೆ ಗುರಳ್ ಚಟ್ನಿ ಪುಡಿ ಮಾಡೋದು ತೋರಿಸ್ತೀನಿ. ಗುರಳ್ ಅಂದರೆ ಇಲ್ಲಿ ಬೆಂಗಳೂರು ಸೈಡು ಹುಚ್ಚೆಳ್ಳು ಅಂತ ಹೇಳ್ತಾರೆ. ನಾನಿಲ್ಲಿ ಸ್ವಲ್ಪ ಕಾಲು ಕೆ ಜಿ ಅಷ್ಟು ನಾನು ಗುರಳ್ ತೊಗೊಂಡಿದ್ದೀನಿ. ಇದನ್ನೇ ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಹುರ್ಕೋಬೇಕು, ಜಾಸ್ತಿ ಹುರ್ಕೋಬಾರ್ದು. ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕಷ್ಟೇ. ಇದನ್ನೇ ಸ್ವಲ್ಪ ಹುರಿಬೇಕು, ಜಾಸ್ತಿ ಹುರ್ಕೊಂಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಇದಕ್ಕೆ ಸ್ವಲ್ಪ ಶೇಂಗಾ, ಪುಟಾಣಿ ಪುಟಾಣಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಅಚ್ಚ ಖಾರ ಪುಡಿ. ನಿಮಗೆ ಖಾರ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಕಡಿಮೆ ಉಪಯೋಗ ಮಾಡ್ತೀವಿ ಮನೆಯಲ್ಲಿ, ಸೊ ಹಾಗಾಗಿ ನಾನು ಖಾರ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ. ಇವಾಗ ಚಟ್ಪಟ್ ಅಂತಿದೆಯಲ್ಲ, ಸೊ ಚಟ್ಪಟ್ ಅಂದ ತಕ್ಷಣ ಸ್ವಲ್ಪ ಒಂದು ನಿಮಿಷಕ್ಕೆ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಸಾಕು, ನಮ್ಗೆ ಇಷ್ಟೇ ಸಾಕಾಗುತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನೊಂದು ಸೈಡು ಪ್ಲೇಟಿಗೆ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಶೇಂಗಾ ತೊಗೊಂಡಿದ್ದೀನಿ ನಾನು, ಒಂದೆರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು. ಇವಾಗ ನಾವು ಶೇಂಗಾ ಹುರ್ಕೊಂಡಾಯ್ತಲ್ಲ, ಇದರಲ್ಲೇ ನಾವು ಸ್ವಲ್ಪ ಪುಟಾಣಿ ಹಾಕ್ಕೊಳ್ತೀವಿ. ಒಂದಿಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸಳು, ಎರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಅಚ್ಚ ಖಾರ ಪುಡಿ. ಇದನ್ನು ಇದರಲ್ಲೇ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನಾವು ಹುಚ್ಚೆಳ್ಳನ್ನು ಇದರಲ್ಲೇ ಹಾಕ್ಕೊಂಡ್ಬಿಡ್ಬೇಕು. ಎಲ್ಲ ಮಿಕ್ಸು ಒಂದೇ ಇದಾಗುತ್ತೆ. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು ಅಷ್ಟೇ.
ನೋಡಿ ಎಷ್ಟು ಈಸಿ ಅಲ್ವಾ, ಬೇಗ ಮಾಡ್ಕೋಬೋದು. ನೀವು ರೊಟ್ಟಿ ಚಪಾತಿ ಇದನ್ನೆಲ್ಲ ಹಾಕ್ಕೊಂಡು ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಅಂತೂ ತುಂಬ ಮ್ಯಾಚ್ ಇದು. ಕಾ ನೀವು ಮೊಸರು ಗಟ್ಟಿ ಮೊಸರು ಹಾಕ್ಕೊಂಡು ಇದನ್ನು ಹುಚ್ಚೆಳ್ಳು ಚಟ್ನಿ ಹಾಕ್ಕೊಂಡು ರೊಟ್ಟಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆಹಾ, ಈ ಕ್ಲೈಮೇಟಿಗೆ ಬಿಸಿ ಬಿಸಿ ರೊಟ್ಟಿ, ಹುಳ್ಚಳು ಚಟ್ನಿ, ತುಪ್ಪ ಹಾಕ್ಕೊಂಡು ತಿನ್ಬೋದು, ಮೊಸರು ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಆರೋಕ್ಕೆ ಬಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ. ನೋಡಿ, ನಮ್ಮ ಹುಚ್ಚೆಳ್ಳು ಪುಡಿ ರೆಡಿ ಆಯಿತು. Wow, super. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಹುಚ್ಚೆಳ್ಳು ಚಟ್ನಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ವಾವ್, ತೂ ಬಾಯಲ್ಲಿ ಇವಾಗಲೇ ನೀರು ಬರ್ತಿದೆ ನನಗೆ. ಆದರೆ ನಾ ಇನ್ನೂ ರೈಸ್ ಮಾಡಿಲ್ಲ, ಸೊ ಹಾಗಾಗಿ ನಾನು ರೈಸ್ ಮಾಡ್ಕೊಂಡು ತಿಂದು ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿ ಇದೆ, ಬೇಗ ಆಗುತ್ತೆ ನಿಮಗೆ. ಅಯ್ಯೋ ರಾಮಾಯಣ, ಇದನ್ಯಾರು ಮಾಡ್ಕೊಂಡು ಕೂತಾರಪ್ಪ ಚಟ್ನಿ ಪುಡಿ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ತುಂಬ ಬೇಗ ಆಗುತ್ತೆ. ಅಂದರೆ ಒಂದು ಚಟಪಟ ಅಂತ ಹುರ್ಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು. ಚಟ್ನಿ ಪುಡಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಆಗೋಗಿರುತ್ತೆ. ಸೊ ನೀವು ಮಾಡ್ಕೊಂಡು ತಿನ್ನಿ, ನೋಡಿ, ಹೇಳಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಪ್ಲೀಸ್. Thank you. ಮತ್ತೆ ವಿಡಿಯೋ ಭೇಟಿ ಆಗೋಣ.